ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಿಗೆ ಬಿಟ್ಟದ್ದು. ಅವ್ರು ಏನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ. ನೋಡ್ರಿ, ನೀನಾದರೂ ಪರವಾಗಿಲ್ಲ, ಅವನಾದರೂ ಪರವಾಗಿಲ್ಲ, ಇವನಾದರೂ ಪರವಾಗಿಲ್ಲ, ಮಾಡೋರು ಯಾರು? CLP and high command. ಅದರಿಂದ ಆದದ್ದಷ್ಟೇ ಅಧಿಕೃತ. ನೀನು ಆಗು, ನಾನು ಆಗು, ನೀನು ಬಾ, ನೀನು ಹೋಗು ಅಂದರೆ ಏನಾಗೋದಿಲ್ಲ.
ಅಂದ್ರೆ ಇದರ ಅರ್ಥ ಸಿಎಂ ಹಂಗಾರೆ ಬದಲಾವಣೆ ಆಗೋದಂತ ಖಚಿತ ಅನ್ನಂಗೆ ಆಯ್ತು.
ಎಲ್ಲವೂ ನೀವೇ ಹೇಳ್ತೀರಪ್ಪ. ಸಿಎಮ್ನು ಬದಲಾವಣೆ ಮಾಡ್ತೀರಿ, ಎಲ್ಲರನ್ನೂ ಮುಖ್ಯಮಂತ್ರಿಗಳನ್ನು ಮಾಡ್ತೀರಿ, ಎಲ್ಲರನ್ನೂ ಮಂತ್ರಿಗಳು ಮಾಡ್ತೀರಿ, ಎಲ್ಲರನ್ನೂ ತೆಗೆದು ತೆಗಿತೀರಿ, ಎಲ್ಲ ನಿಮ್ಮ ಕೈಯಾಗೈತಿ.
ಅಲ್ಲಲ್ಲ, ಈಗ
ಏನು ಮಾಡೋದು?
ಅಲ್ಲ, ನಿಮ್ಮವ್ರು ಹೇಳಿದ್ದನ್ನ ನಾವು, ನಿಮ್ಮವ್ರು ಇಂಟರ್ನಲ್ ಹೇಳಿದ್ದನ್ನ ನಾವು ಬಹಿರಂಗವಾಗಿ ಹೇಳಿದ್ದು.
ಅಯ್ಯೋ, ನಾವು ಹೇಳಿದ್ದನ್ನು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಬೇರೆ ರೂಪ ಕೊಟ್ಟು ಬಿಡ್ತೀರಿ. ಏನಾಯಿತು ನಮ್ಮನ್ನೇ ಒಂದೊಮ್ಮೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ, ಅವ್ನು ಸಮರ್ಥದನ್ನ ಹೇಳಿದ್ರು. ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಹೇಳಿದರು, ತಿಮ್ಮಾಪುರ ಹಾಕಿಬಿಟ್ರು. ಏನಂತ ಹೇಳೋಣ ನಾವು?
ಅಲ್ಲ, ಈಗ
ಹಿಂಗೆ ಹಾಕ್ತೀರಂದ್ರೆ ನಾ ಅದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ ಬೇಡಾಗಿದೆ.
ಅಲ್ಲ ಸರ್, ಈಗ ಅವತ್ತು ಸತೀಶ್ ಜಾರಕಿಹೊಳಿ ಅಂತ, ಈಗ ಮತ್ತೆ ಮುನಿಯಪ್ಪ ಅವ್ರ ಹೆಸರು ಚಾಲ್ತಿಯಲ್ಲಿ ಬಂತು.
ನೀವು ನಾವು ಕುತ್ಕೊಂಡು ಮಾತಾಡಿದ್ರೆ ಆಗಿಬಿಡ್ತೀವ? CLPಲಿ ಆಗಬೇಕು, ಹೈಕಮಾಂಡ್ ಮಾಡಬೇಕು.
Thank you.